ಇಪ್ಪತ್ತೈದು ವರ್ಷಗಳಿಂದ ನಾವು ಏನು ಭಾಳ ತಾಲೂಕಿನ ಒಂದು ಸಹಕಾರಿ ಕ್ಷೇತ್ರದಲ್ಲಿ ಬಲಾಢ್ಯವಾದಂಥ ಕ್ಷೇತ್ರ ಹಾಲು ಉತ್ಪಾದಕರ ಸಹಕಾರ ಕ್ಷೇತ್ರ. ಇದರಲ್ಲಿ ಯಾವಾಗಲೂ ಕೂಡ ನಾವು ಭಾಗವಹಿಸ್ತಾ ಇರಲ್ಲ. ಈ ಸಾರಿ ಚುನಾವಣೆ ಗೆದ್ದ ಮೇಲೆ ಸಕ್ರಿಯವಾಗಿ ನಾವು ಕೂಡ ತಾಲೂಕಿನ ಹಾಲು ಉತ್ಪಾದಕರ ಜೊತೆ ನಿಂತ್ಕೋಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ. ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಹಿಂದೆ ನಮ್ಮ ಉಪಚುನಾವಣೆಯಲ್ಲಿ ಮಾತು ಕೊಟ್ಟಂತೆ ಹಾಲಿನ ಬೆಲೆಯನ್ನು ಜಾಸ್ತಿ ಮಾಡಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಲಿಂಗೇಶ್ ಕುಮಾರ್ ಅವರು ಕ್ರಿಯಾಶೀಲವಾಗಿ ಕೆಲಸ ಮಾಡಲಿ, ಹಿಂದೆ ಇದ್ದಂಥ ಹತ್ತು ಹಲವಾರು ಲೋಪದೋಷಗಳನ್ನು ಸರಿಪಡಿಸಿ ರೈತರ ಹಿತವನ್ನು ಕಾಪಾಡಲಿ ಅಂತೇಳಿ ನಾನು ಅವ್ರನ್ನ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಮತ್ತು ತಾಲೂಕಿನ ಮತ್ತು ಜಿಲ್ಲೆಯ ಹಾಲು ಉತ್ಪಾದಕ ಕ್ಷೇತ್ರಕ್ಕೆ ಚನ್ನಪಟ್ಟಣದ ಕೊಡುಗೆ ಬಹಳ. ಅತಿ ಹೆಚ್ಚು ಒಂದು ತಾಲೂಕಾಗಿ ಹಾಲನ್ನು ನಾವು ಉತ್ಪಾದನೆ ಮಾಡ್ತೀವಿ. ಬಹುಶಃ ಒಂದು ಕರ್ನಾ karnataka ದ ಒಂದು ತಾಲೂಕನ್ನು ತಗೊಂಡಾಗ ನಮ್ಮ ತಾಲೂಕು ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡ್ತಾ ಇರೋದ್ರಿಂದ ಅದು ನಮಗೆ ಭಾಳ ಪ್ರಮುಖವಾದಂಥ ಕ್ಷೇತ್ರ. ಇವತ್ತು bangaluru ಹಾಲು ಒಕ್ಕೂಟಕ್ಕೆ ಬಹುತೇಕ ನಮ್ಮ ಎಲ್ಲ ಹಿತೈಷಿಗಳು ಆಯ್ಕೆಯಾಗಿದ್ದಾರೆ. ಮುಂದೆ bangaluru ಹಾಲು ಒಕ್ಕೂಟ ಮತ್ತು ಕೆ ಎಮ್ ಎಫ್ನು ಕೂಡ ನಮ್ಮ ಜಿಲ್ಲೆಯ ತೆಕ್ಕೆಗೆ ತಗೋಬೇಕು ಅನ್ನೋ ಒಂದು ಆಶಯ ಇದೆ. ಆ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನಗಳಾಗ್ತವೆ ಅಂತ ಹೇಳ್ತಾ, ಹಾಲಿನ ಏನು ನಮ್ಮ ಈ ಒಂದು ಕ್ಷೀರ ಕ್ಷೇತ್ರವನ್ನು ಸದೃಢಗೊಳಿಸಬೇಕು, ಅದರ ಮುಖಾಂತರ ರೈತರಿಗೆ ಆರ್ಥಿಕ ಸವಲತ್ತಿಯನ್ನು ಕಲ್ಪಿಸಬೇಕು ಅನ್ನೋ ದೃಷ್ಟಿಯಿಂದ ಇಷ್ಟೆಲ್ಲ ಹೋರಾಟವನ್ನು ಮಾಡ್ತಾಯಿದ್ದೀವಿ. ತಮ್ಮ ಬೆಂಬಲ ಪ್ರೋತ್ಸಾಹ ಇರಲಿ. ನಮಸ್ಕಾರ, ಧನ್ಯವಾದಗಳು.
ಸರ್, ಸುರೇಶ್ ಹೆಸರು ಸರ್ ಕೆ ಎಂ ಎಫ್ ಅಧ್ಯಕ್ಷರ ಸ್ಥಾನಕ್ಕೆ ಕೇಳಿ ಬರ್ತಾ ಇರುವಂಥದ್ದು ಸರ್, ಹೇಗಿರುತ್ತೆ ಸರ್ ತಮ್ಮ
ಗೊತ್ತಿಲ್ಲ, ಆಗ ಆಗ್ಬೋದು ಆಗ್ಬೋದು ಯಾಕೆ ಆಗ್ಬಾರ್ದು?
ಅಂದ್ರೆ ಅದ್ರ ಜೊ ಅದ್ರ ಜೊತೆಗೆ ಜೆ ಡಿ ಎಸ್ ಟೀಕೆನೂ ಕೂಡ ಮಾಡ್ತಾ ಇದೆ. ಮೂರು ಸಾರಿ ಸಂಸದರಾದಂಥವ್ರಿಗೆ ಇದು ಅವಶ್ಯಕತೆ ಇತ್ತ ಅನ್ನೋದು
ಏನು ನೋಡ್ರಿ, ಸಾರ್ವಜನಿಕ ಸೇವೆ ಮಾಡಲಿಕ್ಕೆ ಸಾರ್ವಜನಿಕವಾಗಿ ಕಮಿಟ್ಮೆಂಟ್ ಇರೋರಿಗೆ ಯಾವ ಕ್ಷೇತ್ರನಾದ್ರು ಸೇವೆ ಮಾಡ್ಬೋದು. ಒಬ್ಬ ಎಂ ಪಿಗಿಂತ ಒಬ್ಬ ಕೆ ಒಬ್ಬ ಕ್ಯಾಬಿನೆಟ್ ಮಂತ್ರಿಗಿಂತ ದೊಡ್ಡ ಕ್ಷೇತ್ರ ಇದು K M F. K M ಎಫಲ್ಲಿ ಆಗ್ತಕ್ಕಂಥ ರೈತರಿಗೆ ಆಗ್ತಕ್ಕಂಥ ಪ್ರಯೋಜನಗಳು, ಅನುಕೂಲಗಳನ್ನು ಲೆಕ್ಕ ಮಾಡ್ಕೊಂಡ್ರೆ ಒಬ್ಬ ಪ್ರಬಲ ಸಚಿವನಾಗಿ ಏನು ಕೆಲಸ ಮಾಡ್ಬೋದು ಅದಕ್ಕಿಂತ ಭಾಳ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕಾಗುತ್ತೆ. ಇಲ್ಲಿ ತನಕ ಕೆ ಎಮ್ ಎಫಲ್ಲಿ ಸಾಕಷ್ಟು ಬದಲಾವಣೆ ತರಬೇಕಾಗ್ತದೆ. ಇದು ವಿಚಾರ ಮಾತಾಡ್ತಾ ಹೋದರೆ ದೊಡ್ಡ ಸಬ್ಜೆಕ್ಟ್ ಇದು. ಕೆ ಎಮ್ ಎಫ್ ಅನ್ನೋದು ಈಗ ಇಡೀ ದೇಶದಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ. ಅದರಲ್ಲೂ ಹಳೆ ಮೈಸೂರು ಭಾಗದಲ್ಲೇ ಹೆಚ್ಚು ಹಾಲು ಉತ್ಪತ್ತಿ ಆಗೋದು. ನಮ್ಮ ಏಳೆಂಟು ಜಿಲ್ಲೆಗೆ ಸಂಬಂಧಪಟ್ಟಂಥ ವಿಚಾರ. ರೈತರಿಗೆ ದಿನ ಬೆಳಿಗ್ಗೆ ಲಕ್ಷಾಂತರ ರೈತರಿಗೆ ಇದರಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಅವ್ರಿಗೆ ಇನ್ನೂ ನ್ಯಾಯಯುತವಾದಂಥ ಬೆಲೆ ಕೊಡಬೇಕು ಅಂತಂದರೆ ಈ ಕ್ಷೇತ್ರವನ್ನು ಗಟ್ಟಿಗೊಳಿಸಬೇಕು. ಆ ನಿಟ್ಟಿನಲ್ಲಿ ಒಬ್ಬ ಕಮಿಟ್ಮೆಂಟ್ ಇರ್ತಕ್ಕಂಥ ಪ್ರಬಲ ಕೆ ಎಮ್ ಎಫ್ ಅಧ್ಯಕ್ಷ ಆಗಬೇಕು. ಈಗೇನಾಗ್ತಾಯಿದೆ, ಯಾರ್ಯಾರೋ ಉತ್ತರ karnataka ದವ್ರು ಅಧ್ಯಕ್ಷರಾದರೆ ಅವರಿಗೆ ಕೆ ಈ ಹಾಲು ಕ್ಷೇತ್ರದ ಬಗ್ಗೆ ಅವ್ರಿಗೆ ಮಾಹಿತಿನೂ ಇಲ್ಲ, ಇದ್ರ ಬಗ್ಗೆ ಕಮಿಟ್ಮೆಂಟು ಇರಲ್ಲ. ಬೇರೆ ಬೇರೆ ಪೊಲಿಟಿಕಲ್ ರೀಸನ್ಗೆ ಬೇರೆ ಬೇರೆಯವ್ರು ಆಗ್ತಾ ಇದ್ದಾರೆ. ಬಟ್ ಹಳೆ ಮೈಸೂರು ಭಾಗದಲ್ಲಿ ಆಗೋದ್ರಿಂದ ಸಾಮಾನ್ಯ ಜನಗಳಿಗೆ ಅನುಕೂಲ ಆಗ್ತದೆ.
ಈ ಥರ ಚರ್ಚೆ ಆಗಿದೆ ಸರ್ ಸುರೇಶ್ ಅವ್ರ ಜೊತೆ ಹೆಂಗೆ
ಚರ್ಚೆ ಬರುತ್ತೆ ಟೈಮು ಸಂದರ್ಭ ಬಂದಾಗ, ಗೊತ್ತಿಲ್ಲ, ಇನ್ನೂ ಈಗ ಪ್ರಾರಂಭ ತಾನೆ, ನೋಡೋಣ.
ಅಲ್ಲ ಆಗಿದೆಯಾ ಅಂತ
ಸರ್, ಕಾಂಗ್ರೆಸ್ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಈ ಬಾರಿ ಗೆದ್ದಿದೆ ಅನ್ನೋದು ಗಂಭೀರ ಆರೋಪ ಸರ್.
ಈಗ ಬೇರೆಯವರು ಬೇರೆ ಭಾಳ ಆರೋಪಗಳನ್ನು ಮಾಡ್ತಾರೆ. ನಾನು ನಿನ್ನೆ ಮೊನ್ನೆಯಿಂದ ನೋಡ್ತಾ ಇದ್ದೀನಿ. ನನಗೆ ಈ ಕ್ಷೇತ್ರ ಹೊಸ್ದು. ನನಗೇನು ಅನಿಸುತ್ತೆ ಅಂತಂದರೆ, ಚುನಾವಣೆ ಆಗಿದೆ, ಚುನಾವಣೆಯಲ್ಲಿ ಎಷ್ಟು ಜನ ಮತದಾರರಾಗ್ತಾರೋ ಆ ಮತದಾರರಿಂದ ಗೆಲ್ಲುವ ಗೆಲ್ಲ ನಾವು ಗೆದ್ದು ಬರಬೇಕು. ಚುನಾವಣೆ ಆಯಿತು, ನನಗೂ ನಮ್ಮ ತಾಲೂಕಲ್ಲಿ ಎರಡೂವರೆ ಲಕ್ಷ ಮತದಾರರಿದ್ದರು, ಬರೀ ಒಂದು ಲಕ್ಷ ತೊಂಬತ್ತು ಸಾವಿರ ಮಾತ್ರ ಓಟಾಯಿತು, ನಲ್ವತ್ತು ಸಾವಿರ ನನ್ನ ವೋಟರ್ಸೇ ತಪ್ಪಿಸ್ಕೊಂಡ್ಬಿಟ್ರು ಅಂದರೆ ಹೆಂಗೆ? ಯಾರು ಚುನಾವಣೆಯಲ್ಲಿ ಭಾಗವಹಿಸ್ತಾರೆ, ಆ ಚುನಾವಣೆಯಲ್ಲಿ ಯಾರು ಅಭ್ಯರ್ಥಿ ಗೆದ್ದು ಬರ್ತಾನೆ ಅವನಿಗೆ ಚುನಾವಣಾ ಅಧಿಕಾರಿ ಸರ್ಟಿಫಿಕೇಟ್ ಕೊಡ್ತಾರೆ. ಇವತ್ತು ಲಿಂಗೇಶ್ ಕುಮಾರ್ ಗೆದ್ದು ಬಂದಿದ್ದಾರೆ, ಲಿಂಗೇಶ್ ಕುಮಾರ್ ಅಧಿಕೃತವಾಗಿ ನಿರ್ದೇಶಕರಾಗಿದ್ದಾರೆ. ನಿರ್ದೇಶ ನಿ ಸೋತವರು, ನಾನು ಭಾಳ ಈ ಸಂದರ್ಭದಲ್ಲಿ ಸೋತಾಗ ನಾನು ಅಳದನ್ನು ತೋರ್ಕೊಂಡಿದ್ದೀನಿ, ಹಂಗೆ ತೋರ್ಕೊ ಹಂಗೆ ತೋರ್ಕೊಡ್ತಾ ಇರ್ತಾರೆ. ಅದಕ್ಕೆಲ್ಲ ಗುಬೆ ಕುಂಡಿಸ್ಬಾರ್ದು. ನಾವು ನನ್ನ ನಾನು ಕಂಡ ಮಟ್ಟಿಗೆ ಭಾಳಷ್ಟು ಅವ್ಯವಹಾರಗಳು, ಅಕ್ರಮಗಳು ಈ ತಾಲೂಕಿನಲ್ಲಿ ಭಾಳ ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಅದನ್ನು ಲಿಂಗೇಶ್ ಕುಮಾರ್ ಸರಿ ಮಾಡಿಸ್ಕೋ ಸರಿ ಸರಿಪಡಿಸ್ಬೇಕು. ಭಾಳ ನ್ಯಾಯಯುತವಾಗಿ ಸ ನಡ್ಕೋಬೇಕಾಗತ್ತೆ. ಸೊಸೈಟಿಗಳಲ್ಲಿ ಹಾಗೆ ಹಾಗೆ ಹೇಳಿದ್ರೆ ನಮ್ಮ ತಾಲೂಕಲ್ಲಿ ಒಟ್ಟು ಸೊಸೈಟಿಗಳ ಸಂಖ್ಯೆ ನೂರ ನೂರ ಎಪ್ಪತ್ತೊಂದು ನೂರ ಎಪ್ಪತ್ತೊಂದು ಸೊಸೈಟಿಗಳು ಭಾಗವಹಿಸ್ಬೇಕಾಗಿತ್ತು ಅಲ್ವಾ?
ನೂರ ಎಪ್ಪತ್ತೊಂದು.
ಯಾಕೆ ಭಾಳಷ್ಟು ಸೊಸೈಟಿಗಳು ಭಾಗವಹಿಸಿಲ್ಲ? ನೂರ ಹದಿಮೂರು ನೂರ ಹನ್ನೆರಡು ಭಾಗವಹಿಸಿದ್ರು, ನೂರ ಹನ್ನೆರಡು ನೂರ ಎಪ್ಪತ್ತು ಚಿಲ್ಲರಲ್ಲಿ ನೂರ ಹನ್ನೆರಡು ಅಂದರೆ ಸುಮಾರು ಐವತ್ತರವತ್ತು ಸೊಸೈಟಿಗಳೇ ಭಾಗವಹಿಸ್ತಿಲ್ಲ. ಬೇರೆ ಬೇರೆ ಕಾರಣ ಇರ್ತದೆ ಅಲ್ಲಿ. ಅದನ್ನೆಲ್ಲ ನಾನು ಇನ್ನು ಮುಂದೆ ಯಾಕೆ ಆಗ್ಬಾರ್ದು, ಸೀನಿಯರ್ ಇದ್ದಾರೆ.
ಸರ್, ಒಂದೇ ಮಾತು ನೀವು ಹೇಳ್ತೀರಿ, ಹಳೆ ಮೈಸೂರು ಭಾಗದಲ್ಲಿ ಹತ್ತು ಜಿಲ್ಲೆಗಳು
ಹಾಂ, ಒಂದು ತಾವ್ಯಾರು ಗೊತ್ತಾಗ್ಲಿಲ್ವಲ್ಲ? ಓ, ನಮ್ಮ
ಗೊತ್ತಾಗೋದು ಆಮೇಲೆ ಗೊತ್ತಾಗ್ತದೆ. ಹಳೆ ಮೈಸೂರು
ರಾಜೇಶ್ ಗೊತ್ತಾಗಲ್ಲ, ಸಾರಿ. ನಾನು ಎಲ್ಲೋ ನಾನು ಯಾರೋ ನಮ್ಮ ಹಾಲು ಉತ್ಪಾದಕರು ಅಂತ ಅನ್ಕೊಂಬಿಟ್ಟೆ.
ಹಂಗಿದ್ದ ಮೇಲೆ ಹಳೆ ಮೈಸೂರು ಭಾಗದಲ್ಲಿ ಹಾಲು ಉತ್ಪಾದಕರು ಜಾಸ್ತಿ ಅಂತೀರಿ. ಹಂಗಿದ್ದ ಮೇಲೆ ಭೀಮಾ ನಾಯಕನ ಹಿಡಿಸ್ಬಿಟ್ಟು ಉತ್ತರ ಕರ್ನಾಟಕದವ್ರು ಯಾರು ಆಗ್ಬಿಡ್ತು ಅಂತ ಸುರೇಶ್ ಅವರು ಸಂಕಲ್ಪ ಮಾಡ್ತಿದ್ರ.
ಆಗ ಆಗಬಾರ್ದು ಅಂತಲ್ಲ ರೀ. ಈಗ ನಮಗೆ ರೈತರ ಬವಣೆ, ರೈತರ ಕಷ್ಟ, ಹಾಲು ಉತ್ಪಾದನೆ ಬಗ್ಗೆ ನಮ್ಮ ನಮ್ಗೆ ಗೊತ್ತಿಲ್ಲ.
ಅವ್ರಿಗೂ ಇಲ್ವಾ?
ನಾವು ನಮ್ಮ ಭಾಗದಲ್ಲಿ ಹೆಚ್ಚಿಗೆ ಹಾಲು ಕರಿತೀವಿ. ನಾವೊಂದು ಏಳೆಂಟು ಜಿಲ್ಲೆಯಲ್ಲಿ ಪ್ರಾತಿನಿಧ್ಯ ಜಾಸ್ತಿ ಇದೆ, ಕಮಿಟ್ಮೆಂಟ್ ಇದ್ದರೆ ಅನುಕೂಲ ಆಗುತ್ತೆ ಅಂತ ಅಷ್ಟೆ.
ಸರ್, ಸಾಕಷ್ಟು ಸಭೆಗಳಲ್ಲಿ ಹೇಳ್ತಿದ್ರಿ ಜಿಲ್ಲೆಯಿಂದ ಜೆ ಡಿ ಎಸ್ನ ಖಾಲಿ ಮಾಡಿಸ್ಬೇಕು ಅಂತ. ಅದೇನಾರ ಈ ಚುನಾವಣೆಯಲ್ಲಿ ಮಾಡಿದ್ರೆ ಹೆಂಗೆ?
ನಾವು ಯಾರನ್ನ ಜೆ ಡಿ ಎಸ್ ಖಾಲಿ ಮಾಡೋದಕ್ಕೆ, ಅಯ್ಯೋ ಅದು ಜನಗಳ ತೀರ್ಮಾನ. ನಾವು ನಾವು ಆ ಥರ ಎಲ್ಲ ಯಾವತ್ತೂ ಮಾತಾಡಲ್ಲ. ನಾನು ಯಾಕೆ ಖಾಲಿ ಮಾಡಿಸೋದು? ಯಾರ್ಯಾರು ಯಾವ ಸಂದರ್ಭದಲ್ಲಿ ಖಾಲಿ ಆಗ್ತಾರೋ ಯಾರು ಗೊತ್ತು. ನೀವು ನಮಗೆಲ್ಲ ಇಕ್ಕಟ್ಟು ಸಿಗಿಸ್ಬೇಡಿ. ಭಾಳ ವರ್ಷ ಆದಮೇಲೆ ನಾವು ಮೀಡಿಯಾಕ್ಕೆ ಬಂದಿದ್ದೀವಿ. ನಮಸ್ಕಾರ, ಧನ್ಯವಾದಗಳು.
ಸರ್? ಈಗ ಸರ್ ಈಗ ಜಿಲ್ಲೆಯ ನಮ್ಮ ಹೆಸರು ಮರುನಾಮಕರಣ ಆಗಿದೆ ಸರ್, ಎಲ್ಲೂ ತಾವು ರಿಯಾಕ್ಟ್ ಮಾಡಿರಲಿಲ್ಲ ಸರ್.
ಪ್ರಶ್ನೆಗಳು.
ಬೆಂಗಳೂರು ದಕ್ಷಿಣ ಅಂತ ಆಗಿದೆ ಸರ್ ತಮ್ಮ.
ಈಗ ನಾವು ಮೊದಲಿಂದನೂ ಬೆಂಗಳೂರು ಜಿಲ್ಲೆಯವರು ರೀ. ನಾವೆಲ್ಲ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತ ಹಿಂದಿಂದ ಬರ್ಕೋತಾ ಇದ್ದೋ. ಆದರೆ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದಮೇಲೆ ಅದಕ್ಕೊಂದು ಬದಲಾವಣೆ ತಂದಿದ್ದರು.
ಆದರೆ ಇವತ್ತು ರಾಮನಗರ ರಾಮನಗರ ತಾಲೂಕಾಗಿ ಉಳ್ಕೊಂಡಿದೆ. ಏನು ಅಲ್ಲೂ ನಮ್ಮದು ಜಿಲ್ಲಾ ಕ್ಷೇತ್ರ ರಾಮನಗರನೇ ಇದೆ. ಇವತ್ತಿನ ಸರ್ಕಾರ ಡಿ ಕೆ ಶಿವಕುಮಾರ್ ಅವರು ಭಾಳ ಉಸ್ತುವಾರಿ ವಹಿಸ್ಕೊಂಡು ಇದನ್ನು ನಾವು ಬೆಂಗಳೂರಿನವರು, ನಾವು ಬೆಂಗಳೂರಿನವರಾಗೆ ಉಳ್ಕೋಬೇಕು ಅನ್ನೋ ದೃಷ್ಟಿಯಿಂದ ಅದನ್ನು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡಿದ್ದಾರೆ. ಅದನ್ನು ನಾ ನಾನು ಅದನ್ನು ನಾವೆಲ್ಲ ಒಪ್ಕೊಂಡಿದ್ದೀವಿ, ಸ್ವಾಗತ ಮಾಡಿದ್ದೀವಿ. ಅದರಿಂದ ನಮ್ಮ ಜಿಲ್ಲೆಗೆ ಅನುಕೂಲ ಆದರೆ ಆಗಲಿ.
ಬಿಜೆಪಿ ನಾಯಕರು ವಿರೋಧ ಮಾಡ್ತಾ ಇದಾರಲ್ಲ ಸರ್,
ಹೌದಾ? ಯಾಕೆ
ಅಂದ್ರೆ ಹೆಸರು ಬದಲಾವಣೆ ಮಾಡಿಬಿಟ್ರೆ ಜಿಲ್ಲೆ ಏನು ಬದಲಾಗಲ್ಲ ಅಂತ
ರಾಮನ ಹೆಸರನ್ನ ತೊಡೆದಾಕ್ತಾ ಇದಾರೆ ಅಂತ ನೀವೇನ್ ಹೇಳ್ತೀರಿ?
ರಾಮನ ಹೆಸರು ನಾವೇನು ತೊಡೆದಾಕ್ತಾ ಇಲ್ಲ, ರಾಮ ಅಲ್ಲೇ ಇದ್ದಾನೆ. ರಾಮನಗರ ತಾಲೂಕು ಇದೆಯಲ್ಲ ಸರ್, ತಾಲೂಕಾಗಿ ಮೊದಲಿಂದನೇ ಇತ್ತು, ರಾಮನಗರ ತಾಲೂಕಿದೆ.
ನೀವು ಅಲ್ಲೇ ಇದ್ರಿಂದ ಇದನ್ನ ವಿರೋಧಿಸ್ತೀರಾ?
ಅಲ್ಲ, ಹಿಂದೆ ನೀವು ವಿರೋಧ ಮಾಡಿದ್ರಿ
ಸರ್, ನೀವು ಬಿಜೆಪಿಯಲ್ಲಿ
ವಿರೋಧ ಮಾಡಿ
ವಿಚಾರವಾಗಿ.
ಇದ್ರೆ ಬಿಜೆಪಿಯಲ್ಲಿ ಈಗಾಗಲೇ ಎಸ್ ಟಿ ಸೋಮಶೇಖರ್ ಹಾಗೂ ಶಿವರಾಮ್ ಹೆಬ್ಬಾರ್ನವರು ಉಚ್ಚಾಟನೆ ಮಾಡಿದ್ದಾರೆ ಸರ್. ನೀವು ಕೂಡ ಅವ್ರ ಜೊತೆಲಿ ಇದ್ದಂಥವ್ರು ಬಿಜೆಪಿಯಲ್ಲಿ, ಅದ್ರ ಬಗ್ಗೆ ಏನು?
ಅದೇ ಅವರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ರು ಅಂತೇಳಿ ಉಚ್ಚಾಟನೆ ಮಾಡಿದ್ದಾರೆ. ಅದು ಪಕ್ಷದ ನಿರ್ಣಯ, ಅವ್ರ ಪಕ್ಷದ ತೀರ್ಮಾನ.
ಸರ್, ತಾವು ಕೂಡ ನಟರಾಗಿದ್ದಂಥವ್ರು, ಕಮಲ್ ಹಾಸನ್ ಅವ್ರ ಹೇಳಿಕೆ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಕಮಲಾಸ್ ಅವ್ರ ಹೇಳಿಕೆನ ನಾನು ವಿರೋಧ ಮಾಡ್ತೀನಿ. ನಮಗೆ ನಮ್ಮ ಭಾಷೆ ಮೇಲೆ ಅಭಿಮಾನ ಇದೆ. ಬಹುತೇಕ ತಮಿಳು ಮತ್ತು ಕನ್ನಡ ಸಮಕಾಲೀನ ಭಾಷೆಗಳಾಗಿರ್ಬೋದು. ಅವರು ಆ ಥರ ಹೇಳಿದ ತಪ್ಪು. ಹಾಗಾಗಿ ಇವತ್ತು karnataka ದ ಎಲ್ಲ ಕನ್ನಡ ಅಭಿಮಾನಿಗಳು ಅದನ್ನು ವಿರೋಧ ಮಾಡ್ತಾಯಿದ್ದಾರೆ, ನಾನು ವಿರೋಧ ಮಾಡ್ತೀನಿ.
ಕ್ಷಮೆಯಾಚನೆ ಮಾಡಬೇಕು, ಅಲ್ಲಿ ತನಕ ಅವರ ಚಿತ್ರಗಳನ್ನ ಕನ್ನಡ karnataka ದಲ್ಲಿ ಬಿಡುಗಡೆ ಮಾಡಬಾರ್ದು ಅನ್ನೋ ಹೋರಾಟ ಶುರುವಾಗಿದೆ.
ಒಳ್ಳೆಯ ಹೋರಾಟನೇ. ಕಮಲ್ ಹಾಸನ್ ಅವ್ರಿಗೆ ಆ ಒಂದು ಧಾರ್ಷ್ಟ್ಯ ಇರಬಾರ್ದು. ಅವರು ಈ ಭಾಷೆಗಳಲ್ಲಿ ತಾರತಮ್ಯ ನಮಗೆ ಗೊತ್ತಿಲ್ಲ, ನಮ್ಮ ಭಾಷೆನೇ ಪುರಾತನ ಇರ್ಬೋದು. ನಮ್ಮ ಭಾಷೆಯಲ್ಲಿ ಈಗ ಭಾಳಷ್ಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿವೆ. ನಮ್ಮ ಭಾಷೆ ಹಿರಿಮೆ ಗರಿಮೆ ಬಗ್ಗೆ ನಮಗೆ ಗೊತ್ತಿದೆ. ಸಾವಿರಾರು ಎರಡು ಸಾವಿರಕ್ಕಿಂತ ಹೆಚ್ಚಿಗೆ ಇತಿಹಾಸ ಇರ್ತಕ್ಕಂಥ ಭಾಷೆ. ಯಾಕೆ ಹೇಳಿದ್ರು ಗೊತ್ತಿಲ್ಲ, ಅವ್ರೇನೋ ತಪ್ಪು ಮಾತಾಡೋದು ಕ್ಷಮೆ ಕೇಳ್ತಾರೆ ಅಂತ ಕಾಣುತ್ತೆ.
ಆಗ್ರಹ ಮಾಡ್ತೀರಾ?
ಖಂಡಿತ ಆಗ್ರಹ ಮಾಡಿ.
Okay.
Thank you.